ಹಲ್ಲು ತುಂಬ ಹಳದಿಯಾಗಿದ್ರೆ ಬೇರೆಯವ್ರ ಹತ್ರ ಮಾತಾಡೋದಕ್ಕೂ ಮುಜುಗರ ಆಗುತ್ತೆ. ಹಳದಿಯಾಗಿರುವಂಥ ಹಲ್ಲನ್ನು 2 ಮಿನಿಟ್ಸ್ನಲ್ಲಿ ಹೇಗೆ ಅದನ್ನು ವೈಟ್ ಮಾಡ್ಬೋದು, ಮನೇಲಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ, ಕಿಚನಲ್ಲಿ ಸಿಗುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನೇ ತಗೊಂಡು ಹೇಗೆ ವೈಟ್ ಮಾಡ್ಕೊಳ್ಳೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಅದಕ್ಕೆ ಯಾವ್ಯಾವ ರೀತಿಯಾದಂಥ ಪ್ರಿಕಾಷನ್ಸ್ನ ತಗೊಳ್ಬೇಕು, ಹಳದಿ ಹಲ್ಲು ಯಾಕಾಗುತ್ತೆ ಅನ್ನೋದನ್ನು ಈಗಿನ ಜನ್ರೇಷನ್ಲಿ ಅದು ಕಾಮನ್ ಆಗಿದೆ, ಅದು ಯಾಕಾಗುತ್ತೆ ಅನ್ನೋದನ್ನು ಸಹಿತ ಹೇಳ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನೊಂದು ತವನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ಮಾಡಾದ್ಮೇಲೆ ಅದಕ್ಕೆ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಆದಷ್ಟು ವೈಲ್ಡ್ ಟರ್ಮರಿಕ್ ಇದ್ರೆ ಅದನ್ನೇ ಯೂಸ್ ಮಾಡಿ. ವೈಲ್ಡ್ ಟರ್ಮರಿಕ್ ಯಾಕೆ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ವೈಲ್ಡ್ ಟರ್ಮರಿಕ್ ಯೂಸ್ ಮಾಡೋದ್ರಿಂದ ಒಂದು ವೇಳೆ ನೀವು ಅರಿಶಿನ ಹಲ್ಲಿನ ಮೇಲೆ ಹಚ್ಕೊಂಡಾಗ ಅದರ ಕಲೆಗಳು ಹಾಗೆ ಉಳಿಯೋದಿಲ್ಲ. ಅದಕ್ಕೆ ಆದಷ್ಟು ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡಿ. ಯಾವುದೇ ಸ್ಕಿನ್ ಕೇರ್ ಆಗಿರ್ಬೋದು, ನೀವು ಸ್ಕಿನ್ ಕೇರ್ ಮಾಡ್ತಾ ಇದ್ದೀರಾ ಅಂದರೂ ಪರವಾಗಿಲ್ಲ, ಆ ಟೈಮಲ್ಲೂ ಸಹಿತ ನೀವು ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡಬೇಕಾಗುತ್ತೆ. ಅಡುಗೆ ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡುವಂಥ ಟರ್ಮರಿಕ್ ಪೌಡರ್, ಅರಿಶಿನ ಪೌಡರ್ನ ಯೂಸ್ ಮಾಡಬೇಡಿ. ಆದಷ್ಟು ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡಿ. ನಾನು ಅದರ ಲಿಂಕನ್ನು ಸಹಿತ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೀವು ತಗೊಳ್ಬೋದು. ಆದಷ್ಟು ಅದು ಒಂದು 3 to 4 months ಆದರೂ ನಿಮಗೆ ಬರುತ್ತೆ. ಅದಕ್ಕೆ ಆದಷ್ಟು ಅದನ್ನೇ ಯೂಸ್ ಮಾಡಿ ಅಂತೇಳಿ ಹೇಳ್ತೀನಿ. ಯಾಕಂದರೆ ಅದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಹಲ್ಲು ತುಂಬ ಬೇಗ ವೈಟ್ ಆಗೋದು ಅಲ್ಲದೆ, ಒಂದು 2 to 3 ಮಿನಿಟ್ಸಲ್ಲಿ ವೈಟ್ ಆಗೋದಲ್ಲದೆ ಅದರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ. ನೀವು ಇವಾಗ ಸಡನ್ನಾಗಿ ಅಡುಗೆ ಮನೇಲಿರುವಂಥ ಅರಿಶಿನ ಯೂಸ್ ಮಾಡೋದ್ರಿಂದ ಅದು ಹಲ್ಲಿನ ಮೇಲೆ ಕಲೆ ಹೋಗೋದಿಲ್ಲ. ಹಾಗೆ ಅದೇನಾಗುತ್ತೆ ಅಂತ ಹೇಳಿದ್ರೆ, ಒಂದು ವೇಳೆ ನೀವು ಈ ರೀತಿ ಬಿಸಿ ಮಾಡ್ಕೊಳ್ಳದೆ ಹಾಗೆ ಏನಾದರೂ ಯೂಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ, ಹಲ್ಲಿನ ಮೇಲೆ ನೀವು ಸಡನ್ನಾಗಿ ಅಲ್ಲಿ ದವಡೆ ಹತ್ರ ಆಗಿರ್ಬೋದು, ತುಟಿ ಹತ್ರ ಆಗಿರ್ಬೋದು, ಅಲ್ಲಿ ನೋವು ಬರುತ್ತೆ, ಏನಾದರೂ ಸ್ವಲ್ಪ ಒಡೆದಂತಾಗುತ್ತೆ. ಅದಕ್ಕೆ ಆದಷ್ಟು ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡಿ. ಈ ರೀತಿ ಬಿಸಿ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದನ್ನು ಒಂದು ಬಾಟಲ್ನೇ ಹಾಕಿಟ್ಕೊಳ್ಳೋದ್ರಿಂದ ನೀವು ಯಾವಾಗ ಬೇಕಾದರೂ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇರೋದಿಲ್ಲ. ನೀವು ಹೊರಗಡೆ ಎಲ್ಲೇ ಹೋಗ್ಬೇಕಂತ ಹೇಳಿದ್ರು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. 2 to 3 months ಆದರೂ ನಿಮಗೆ ಅದು ಬರುತ್ತೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆದಮೇಲೆ ನಾನು ಇದನ್ನು ಹಾಗೆ ಆರೋದಕ್ಕೆ ಬಿಟ್ಬಿಡ್ತೀನಿ. ಆರೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಅದನ್ನು ಒಂದು ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಇದರಿಂದ ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಬೋದು. ಇದು 2 to 3 ಮಂತ್ಸ್ವರೆಗೂ ಬರುತ್ತೆ. ನಾವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಎಲ್ಲೇ ಹೋದರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಆಗೋದಿಲ್ಲ.
ನಾನು ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ಹೇಳಿ ನೋಡಿದ್ದೀನಿ, ಅದರೊಳಗೆಲ್ಲ ಏನಂತ ಮೆನ್ಷನ್ ಮಾಡ್ತಾರೆ ಅಂತ ಹೇಳಿದ್ರೆ ಸೋಡಾ ಮಿಕ್ಸ್ ಮಾಡಿ ಅಂತೇಳಿ. ಸೋಡಾ ಮಿಕ್ಸ್ ಮಾಡಿ ಏನಾದರೂ ಹಚ್ಕೊಳ್ಳೋಕೆ ಹೋದರೆ ನೀವು ಅದರಿಂದ ನಿಮ್ಮ ಹಲ್ಲಿನ ಮೇಲಿನ ಕವಚ ಸೌದೋಗುತ್ತೆ. ಅದಕ್ಕೆ ಆದಷ್ಟು ಹಲ್ಲಿನ ಮೇಲೆ ಹಚ್ಕೊಳ್ಳುವಾಗ ಸೋಡಾನ ಯಾವತ್ತೂ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಈ ರೀತಿಯಾದಂಥ ಅರಿಶಿಣನ ಯೂಸ್ ಮಾಡ್ಬೋದು. ಇದನ್ನು ಹಚ್ಕೊಂಡು 2 to 3 minutes ಬಿಟ್ಟರೆ ಸಾಕು, ಇಮಿಡಿಯೇಟಾಗಿ ನಮ್ಮ ಹಲ್ಲು ವೈಟ್ ಆಗುತ್ತೆ. ಇದು ಆಫ್ಟರ್ ಯೂಸ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು.
ನೋಡಿದ್ರಲ್ಲ, ಈ ಹೋಮ್ ರೆಮಿಡಿಯಿಂದ ನಿಮ್ಮ ಟೀತು 2 ಮಿನಿಟ್ಸ್ನಲ್ಲೇ ವೈಟ್ ಆಗುತ್ತೆ. ಇದನ್ನು ನೀವು ವಾರದಲ್ಲಿ 2ರಿಂದ 3 ಸಲ ಆದರೂ ಯೂಸ್ ಮಾಡಿ. ಡೈಲಿ ಯೂಸ್ ಮಾಡಿದ್ರು ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇದು ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿರೋದ್ರಿಂದ ಯಾವುದೇ ರೀತಿಯಾದಂಥ ಕೆಮಿಕಲ್ ಸಹಿತ ಯೂಸ್ ಮಾಡಿಲ್ಲ. ಅದಕ್ಕೆ ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನಮ್ಮ ಹಲ್ಲುಗಳು ಹಳದಿ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಮೇನ್ ಆಗಿ ಫುಡ್ಡಲ್ಲಿ ನೀವು ಕಾಫಿ, ಟೀ, ವೈನು ಅಂಥದ್ದೇನಾದರೂ ಕುಡಿತಾ ಇದ್ದರೆ ಅದರಿಂದ ನಮ್ಮ ಹಲ್ಲುಗಳು ಹಳದಿ ಆಗುತ್ತೆ. ಅದು ಕಾಮನ್ ಆಗಿ ಹಳದಿ ಆಗೇ ಆಗುತ್ತೆ. ಅದಕ್ಕೆ ಆದಷ್ಟು ನಾವು ಕಾಫಿನ, ಎಲ್ಲರೂ ಕಾಫಿ ತುಂಬ ಜಾಸ್ತಿ ಕುಡಿಯೋರು ಇರ್ತಾರೆ, ಅವರಿಗೆ ನಾವು ಕುಡಿಬೇಡಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ಆದಷ್ಟು ಕಡಿಮೆ ಮಾಡಿ ಅಂತ ಹೇಳಿ ಹೇಳ್ಬೋದು. ಯಾರಾದರೂ ಧೂಮಪಾನ, ಮದ್ಯಪಾನ, ಯಾರಾದರೂ ಡ್ರಿಂಕ್ಸು, ಸಿಗರೇಟು ಏನಾದರೂ ಸೇತಾ ಇದ್ದರೆ ಅವರಿಗೆ ಸಹಿತ ಹಲ್ಲು ಬೇಗ ಹಳದಿ ಆಗುತ್ತೆ. ಅದಕ್ಕೆ ಆದಷ್ಟು ಅದನ್ನು ಕಡಿಮೆ ಮಾಡಿ. ಈಗೆಲ್ಲ ಬೇರೆ ಬೇರೆ ರೀತಿಯಾದಂಥ ಬ್ರ್ಯಾಂಡ್ಸ್ಗಳು ಬಂದಿದೆ, ಅದನ್ನು ಹೆಂಗೆ ಬಿಡಬೇಕು ಅಂತೇಳಿ ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಟೀತ್ ವೈಟ್ನಿಂಗಿಗೆ ಸಹಿತ ತುಂಬ ಆದಷ್ಟು ಬೇರೆ ಬೇರೆ ರೀತಿಯಾದಂಥ ಕೆಮಿಕಲ್ಸ್ ಆಗಿರುವಂಥ ಎಷ್ಟೋ ಪ್ರಾಡಕ್ಟ್ಸ್ಗಳು ಬಂದಿದೆ. ಆದರೆ ಅವನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹಲ್ಲಿನ ಮೇಲೆ ಇನ್ನೂ ಜಾಸ್ತಿ ಆದಂಥ ಪ್ರಾಬ್ಲಮ್ಸ್ ಆಗುತ್ತೆ. ಆದಷ್ಟು ಇದಕ್ಕೆಲ್ಲ ಹೋಮ್ ರೆಮಿಡೀಸ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹಲ್ಲುಗಳಲ್ಲಿರುವಂಥ ಆ ಮೇಲಿನ ಕವಚ ಇದೆಯಲ್ಲ, ಅದು ತುಂಬ ಸವೆದು ಹೋಗೋದಿಲ್ಲ. ಅದಕ್ಕೆ ಆದಷ್ಟು ಮನೆಯಲ್ಲಿ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಲ್ಲುಗಳು ಎಲ್ಲೋ ಕಲರ್ ಆಗದೆ ಇರಬಾರ್ದು ಅಂತ ಹೇಳಿದ್ರೆ ನೀವು ಒಳ್ಳೆಯ ಹೈಜೀನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಹಲ್ಲುಗಳು ಹಳದಿ ಆಗೋದಕ್ಕೆ ಮೇನ್ ಕಾರಣ ಪೂರ್ ಹೈಜೀನ್ ಆಗಿರುತ್ತೆ. ಅದಕ್ಕೆ ಆದಷ್ಟು ಹಲ್ಲುಗಳನ್ನು ನೀವೇನಾದರೂ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದರಿಂದ ಯೆಲ್ಲೋ ಟೀತ್ ಆಗ್ಬೋದು, ಕ್ಯಾವಿಟೀಸ್ ಆಗ್ಬೋದು. ಅದಕ್ಕೆ ಆದಷ್ಟು ದಿನಕ್ಕೆ 2 ಸಲ ಆದರೂ ಬ್ರಷ್ ಮಾಡಿ. ಈ ರೀತಿ ಮಾಡೋದ್ರಿಂದ ಹೈಜೀನ್ನ ಚೆನ್ನಾಗಿ ಕಾಪಾಡ್ಕೊಳ್ಳೋದ್ರಿಂದ ಆದ್ರಿಂದ ಹಲ್ಲುಗಳು ಹಳದಿ ಆಗೋದಿಲ್ಲ. ಆದಷ್ಟು ಅದ್ರ ಬಗ್ಗೆ ಗಮನ ವಹಿಸಿ ಒಳ್ಳೆಯ ಆಹಾರಗಳನ್ನು ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಚೆನ್ನಾಗಿ ನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪ್ರಿಕಾಷನ್ಸ್ನ ಏನೂ ಇಲ್ಲ, ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ಹೇಳಿದ್ರೆ ಮೇನಾಗಿ ನಿಮ್ಮ ಒಳ್ಳೆಯ ಹೈಜೀನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಕಾಫಿ ಟೀ ಏನಾದರೂ ಕುಡಿಯೋರಾಗಿದ್ದರೆ ಸ್ವಲ್ಪ ಕಡಿಮೆ ಕಾಫಿ ಟೀನ ಕುಡೀರಿ. ಧೂಮಪಾನ ಮದ್ಯಪಾನ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಆಗಿರುವಂಥ ಹಲ್ಲಿನಲ್ಲಿರುವಂಥ ಹಳದಿ ಹಲ್ಲನ್ನು ಕಡಿಮೆ ಮಾಡ್ಬೋದು. ಹೋಮ್ ರೆಮಿಡೀಸ್ನ ಕಂಟಿನ್ಯೂಸ್ ಆಗಿ ಮೇಂಟೈನ್ ಮಾಡೋದ್ರಿಂದ ಇದರಿಂದ ಸಹಿತ ಬೇಗ ಕಡಿಮೆ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಬೇರೆ ವಿಡಿಯೋಸ್ಗಳನ್ನ ಹಾಕೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಯಾರಿಗಾದರೂ ಈ ವಿಡಿಯೋ ಅವಶ್ಯಕತೆ ಇದೆ ಅನಿಸಿದ್ರೆ ಅವರಿಗೆ ಸಹಿತ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅವರಿಗೂ ಶೇರ್ ಮಾಡೋದ್ರಿಂದ ಅವರಿಗೂ ಹೆಲ್ಪ್ ಆಗುತ್ತೆ. ಆದಷ್ಟು ಶೇರ್ ಮಾಡಿ. ನಿಮ್ಗೇನಾದರೂ ಒಂದು ಆಯಿಲ್ ಪುಲ್ಲಿಂಗ್ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೆ, ಆಯಿಲ್ ಪುಲ್ಲಿಂಗ್ನ ಆವಾಗವಾಗ ಮಾಡ್ತಾ ಇರಿ. ನಾನು ಅದನ್ನು ಕಂಟಿನ್ಯೂಸ್ ಆಗಿ ಹೋಮ್ ರೆಮಿಡೀಸ್ನಲ್ಲಿ ನಾನು ಹೇಳಿದ್ದೀನಿ, ಅದೆಲ್ಲವನ್ನು ಮೇಂಟೈನ್ ಮಾಡ್ತಾ ಹೋಗೋದ್ರಿಂದ ಹಳದಿ ಹಲ್ಲು ಬೇಗ ಕಡಿಮೆ ಆಗುತ್ತೆ. ನಿಮ್ಗೇನಾದರೂ ಮಾಹಿತಿ ಬೇಕಿದ್ರೆ, ಇನ್ನೂ ಜಾಸ್ತಿ ಏನಾದರೂ ಮಾಹಿತಿ ಬೇಕಿದ್ರೆ ನನಗೆ ಕಮೆಂಟ್ ಮಾಡ್ಬೋದು. ಕಮೆಂಟಿಂದ ನಾನೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮ್ಗೆ ಯಾವುದಾದ್ರೂ ಬೇರೆ ವೀಡಿಯೋಸ್ಗಳೇನಾದರೂ ಬೇಕಾಗಿದ್ದರೆ, ಇದ್ರ ಬದಲು ನೀವೇನಾದರೂ ಸಜೆಸ್ಟ್ ಮಾಡೋದಾದರೆ, ಯಾವುದಾದ್ರೂ ವೀಡಿಯೋಸ್ಗಳು ನಿಮ್ಗೆ ಬೇಕಾಗಿದ್ದರೆ ಅದನ್ನು ಸಹಿತ ಕಮೆಂಟ್ ಮೂಲಕ ನೀವು ತಿಳಿಸೋದ್ರಿಂದ ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thanks for watching.